ಜನಸಂಖ್ಯೆಗೆ ಅನುಗುಣವಾಗಿ ಮೂಲ ಸೌಕರ್ಯ ಕಲ್ಪಿಸಬೇಕಾದ ಸ್ಥಳೀಯ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದಿಂದ ಗ್ರಾಮದಲ್ಲಿ ಕೊಳಚೆ ತುಂಬಿದ ಚರಂಡಿಗಳು. ಚರಂಡಿಗಳು ಕೊಳಚೆ ತುಂಬಿಕೊಂಡು ಗಲೀಜಿನಿಂದ ಕೂಡಿವೆ. ತೆರವುಗೊಳಿಸದೇ ಇರುವ ಕಾರಣ ಕಸದ ರಾಶಿ ಅಲ್ಲಲ್ಲಿ ಬಿದ್ದಿದೆ. ಅಧಿಕಾರಿಗಳು ಗ್ರಾಮಗಳಲ್ಲಿ ಕಸ ವಿಲೇವಾರಿ ಮಾಡುವುದನ್ನ ಮರೆತಂತೆ ಕಾಣುತ್ತಿದೆ.
ಚರಂಡಿಗೆ ಹಿಂಗೆ ಎತ್ತಿ ಹಾಕಕ್ ಮಾಡು.
ಹಂಗೆ ಮಲ್ ನೋಡ್, ಮೇಲೆ ನೋಡು, ಹಂಗೆ ತಲೆ ತಲೆ ಮ್ಯಾಕೆತ್ತು.
ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಸಂತೇಬೆನ್ನೂರು ಹೋಬಳಿ ಸಂತೇಬೆನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ ನಂಬರ್ 2 ವಿನಾಯಕ ನಗರದಲ್ಲಿ ಬಾಕ್ಸ್ ಚರಂಡಿಯನ್ನ ಸ್ವಚ್ಛಗೊಳಿಸಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಸದ ವಿಲೇವಾರಿ ಸಮಸ್ಯೆ ಮಾತ್ರ ಬಗೆಹರಿಸಲು ಮುಂದಾಗುತ್ತಿಲ್ಲ ಎಂದು ಆರೋಪ ಸಾರ್ವಜನಿಕರದ್ದು.
ಚರಂಡಿದ ಸಮಸ್ಯೆ.
ಎಷ್ಟು ದಿನ ಆಯಿತು?
ಜಂಗಲ್ ಕೆಲಸ ಐತೆ.
ಎಷ್ಟು ದಿನ ಆತಪ್ಪ? ಈಗ ಹೆಚ್ಚು ಕಡಿಮೆ ಒಂದು ವರ್ಷದ ಬಟ್ಟಿಗೆ ಬಂತು.
ಒಂದ್ 2 ವರ್ಷ, 2 ವರ್ಷ, 2 ವರ್ಷ ಹತ್ಕೊಂಡ್ ಈಗ.
ಜಂಗಲ್ ಕೆಲಸ ಐತಪ್ಪ.
ಒಂದ್
ಚರಂಡಿ ಆದಾಗಿಂದ ಯಾರೂ ಬಂದಿಲ್ಲ.
ಬಂದಿಲ್ಲ.
ಯಾರು ಅದೇ ಆಸಿಫೊಬ್ಬನ ಒಂದು ಅಲ್ಪಟನ ತೆಗೆದೋಗಿದ್ದ ನೋಡಪ್ಪ, ಅಷ್ಟೇ.
ಅದಾದ್ಮೇಲೆ ಮತ್ತೆ ಯಾರೂ ಬಂದಿಲ್ಲ.
ಯಾರಿಲ್ಲ.
ಮೆಂಬರ್ಗಳು ಯಾರೂ ಬರಲ್ಲ.
ಇಲ್ಲ.
ನಿಮ್ಮ ಮೆಂಬರ್ಗಳು?
ಯಾರಿಲ್ಲ. ಶ್ರೀಮಂತ ಏರಿಯಾ ಅಂತ ಕಟ್ಟಿಬಿಟ್ಟಿದಾರೆ ಇದಕ್ಕೆ.
ಏರಿಯಾಗ ಹ್ಞೂ ರೀ.
ಅವ್ರು ದುಡ್ಡು ದುಡ್ಡು ಕೊಟ್ಟಿದ್ರಲ್ಲ, ಅದಕ್ಕೆ ಶ್ರೀಮಂತರ ಏರಿಯಾ ಅಂತ ಕಟ್ಟಿದಾರೆ.
PDOನೂ ಬರಲ್ಲ ಈ ಕಡೆಗೆ.
ಯಾರು ಬರಲ್ಲ.
PDOನೂ ಯಾರೂ ಬರಲ್ಲ.
ಯಾರು ಬಂದಿಲ್ಲಪ್ಪ.
ಇದುವರೆಗೂ ಬಂದಿಲ್ಲ ಬಿಡ್ರಿ.
ಹೌದಾ? ನೀರಿನ ಸಮಸ್ಯೆ ಇದೆಯಾ?
ನೀರಿಂದ ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ ಏನಪ್ಪ.
ನೆಲ್ಲಿದೈತೆ.
ಹ್ಞೂ.
ಹಾ.
ಕಸ ಹಾಕಕ್ಕೆ ಗಾಡಿ ಬರುತ್ತಾ?
ಹಾ, ಏನಿಲ್ಲ.
ಬೆಳಗ್ಗೆ ಹೊತ್ತು ಕಸ ಹಾಕೋದು ಗಾಡಿ ಏನು ಬರುತ್ತೆ?
ಕಸ ಹಾಕೋ ಗಾಡಿನೇ ಇಲ್ಲ. ಆಗ ಅದೇ ಪುಣದ ಬೀಳ್ಬಿಟ್ಕೊಂಡನೆ ಅಲ್ಲಿ ಹೋಗಿ ಹೋಗಿ ಹಾಕಿ ಬರ್ತೀವಿ.
ಚರಂಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ ತ್ಯಾಜ್ಯ ಸುರಿಯುವುದರಿಂದ ನೀರು ಸರಾಗವಾಗಿ ಹರಿಯುತ್ತಿಲ್ಲ. ಪರಿಣಾಮ ನೀರು ಅಲ್ಲೇ ಮಡುಗಟ್ಟಿ ಸೊಳ್ಳೆಗಳ ಹಾವಳಿ ಹೆಚ್ಚಾಗುತ್ತಿದೆ. ಇದರಿಂದ ಅನೇಕ ರೋಗಗಳು ಹರಡುವ ಭೀತಿ ಜನತೆಯಲ್ಲಿ ಉಂಟಾಗಿದೆ.
ಹಿಂಗೆ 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 ಚಿಕ್ಕ ಹಿಂಗೆ ಹಿಂಗೆ ತಿರ್ಗಿ ಉಲ್ಟಾ ಹಂಗೆ ಹಾಂ ಹೊಡೆದು ಬಿಡ್ತೀನಿ ಅಂತ ಹೇಳ್ಬಿಡು.
ಕೊಡ್ಬಿಡ್ತೀನಿ ಅನ್ನೋದೇನು ಅವ್ನು ಬಾಯ ಕೊಡ್ಲಿ ಪಟ್ಟ ಯಾವನಾರ.
ಹಾಂ, ಹೊಡ್ಕೊಳಪ್ಪ.
ಅದೇ ಇದಾಗುತ್ತೆ. ಹಂಗೆ ಅದು ಅದ್ರಾಗ ಹಾಕ್ತಾರೆ ಸ್ಟೇಟ್ಮೆಂಟ್ ಆಗುತ್ತೆ.
ಹ್ಞೂ, ನೋಡಪ್ಪ ನೋಡಪ್ಪ, ಅಲ್ಲಿ ನೋಡ, ಹೆಂಗೆ ಹೆಂಗೆ ಹಿಂಗ್ಸ್ರು ಕೆಲಸ ಮಾಡ್ತಾರೆ ನೋಡ್ರಪ್ಪ ನೀವೇ.
ಕಟ್ ಮಾಡಿ ಕಟ್ ಮಾಡಿ.
ಇದನ್ನು ಖಂಡಿಸಿ ಶಾಲಾ ಶಿಕ್ಷಕರಾದ ನಾಗರಾಜ್ ಟಿ ಮತ್ತು ಕವಿತಾ ಕೆಜಿ, ಪುಷ್ಪಾ, ಶಾರದಮ್ಮ, ಶೀಲಾ ಸಂತೇಬೆನ್ನೂರಿನ ಸಮಸ್ಯೆ ಗ್ರಾಮದಲ್ಲಿ ಇಷ್ಟಿದ್ದರೂ ಗ್ರಾಮಕ್ಕೆ ಬಾರದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಗ್ರಾಮಗಳ ದುಸ್ಥಿತಿ ಏನು ಎಂಬುದರ ಬಗ್ಗೆ ಗಮನ ಹರಿಸಬೇಕಿದೆ.